ಹರಿಯಾಣದಲ್ಲಿ ಮಹಿಳೆಯರು, ರೈತರು, ಯುವಕರು, ಬಡವರು ಅನ್ನುವಂಥ ಪ್ರಧಾನಿ ಮೋದಿ ಹೇಳುವ ಈ ನಾಲ್ಕು ಜಾತಿಗಳು ಅವರ ವಿರುದ್ಧನೇ ತಿರುಗಿ ನಿಲ್ಲಲಿವೆಯಾ? ಮಹಿಳೆಯರು ಮತ್ತು ರೈತರನ್ನ ಅವಮಾನಿಸ್ತಾ ಇರುವಂತಹ ಬಿಜೆಪಿ ಅದರ ಫಲವನ್ನ ಹರಿಯಾಣದಲ್ಲಿ ಉಣ್ಣಲಿದೆಯಾ? ಹರಿಯಾಣದಲ್ಲಿ ಮಹಿಳೆಯರ ಮತ್ತು ರೈತರ ಮತಗಳು ಈ ಹಿಂದೆ ಚಲಾವಣೆಯಾದಂತಹ ಕ್ರಮ ಹೇಗಿತ್ತು? ಹರಿಯಾಣದಲ್ಲಿ ಬಿಜೆಪಿ ವಿರುದ್ಧ ಆಡಳಿತ ವಿರೋಧಿ ಅಲೆ ಎಷ್ಟು ತೀವ್ರವಾಗಿದೆ? ಹರಿಯಾಣದಲ್ಲಿ ಪಕ್ಷಾಂತರಿಗಳಿಗೆ ಬಿಜೆಪಿ ಟಿಕೆಟ್ ಸಿಗುವಂತಾಗೋದಿಕ್ಕೆ ಆಡಳಿತ ವಿರೋಧಿ ಅಲೆನೇ ಕಾರಣ ಆಯ್ತಾ? ನಿರುದ್ಯೋಗ ಹರಿಯಾಣದಲ್ಲಿ ಬಿಜೆಪಿಗೆ ಹೊಡೆತ ಕೊಡ್ಲಿದೆಯಾ? ಕುರುಕ್ಷೇತ್ರದಲ್ಲಿ ಪ್ರಧಾನಿ ಮೋದಿ ಕ್ಷಮೆ ಕೇಳ್ತಾರ? ಅವ್ರಿಗೆ ಇನ್ನೂ ಮತ ಸೆಳೆಯುವಂತಹ ಶಕ್ತಿ ಇದೆಯಾ? ಪುಟ್ಟ ರಾಜ್ಯ ಹರಿಯಾಣ ಯಾಕೆ ಬಿಜೆಪಿ ಪಾಲಿಗೆ ಇಷ್ಟು ದೊಡ್ಡ ತಲೆನೋವಾಗ್ಬಿಟ್ಟಿದೆ? ಯಾಕೆ ಹರಿಯಾಣದ ಫಲಿತಾಂಶ ಬಿಜೆಪಿಗೆ ಇಡೀ ಉತ್ತರ ಭಾರತದ ಮೇಲೆ ಭಾರಿ ಪರಿಣಾಮ ಬೀರಲಿದೆ ಅನ್ನೋದ್ರ ಬಗ್ಗೆ ವಿವರವಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋದ ಲಿಂಕ್ ಅನ್ನ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಬೇಟಿ ಬಚಾವೋ ಬೇಟಿ ಪಡಾವೋ ಘೋಷಣೆಯನ್ನ ಮೋದಿ ಹರಿಯಾಣದಲ್ಲಿ ಒಂಬತ್ತು ವರ್ಷಗಳ ಹಿಂದೆ ಮಾಡಿದ್ರು.
हरियाणा इस संदेश को उठा लेगा तो हिंदुस्तान तो हरियाणा के पीछे चल पड़ेगा। बेटी बचाओ बेटी पढ़ाओ, इस संकल्प को लेकर के हम जाएंगे, इसी एक अपेक्षा के साथ।
ಆದ್ರೆ ಅದಾದ ನಂತರ ಮಹಿಳೆಯರಿಗೆ ಸಿಕ್ಕಿದಂಥ ರಕ್ಷಣೆ ಏನು? ಹಾಗೇನೆ ರೈತರು ದೀರ್ಘ ಸಮಯದ ಹೋರಾಟವನ್ನ ಚಳಿ ಮಳೆ ಅನ್ನದೇ ಮಾಡ್ಬೇಕಾಗಿ ಬಂದದ್ದಕ್ಕೂ, ನೂರಾರು ರೈತರು ಪ್ರಾಣ ಕಳೆದುಕೊಳ್ಳುವಂತಾದದ್ದಕ್ಕೂ ಮೋದಿ ಸರ್ಕಾರದ ಅಧಿಕಾರದ ಅಮಲೇ ಕಾರಣ ಆಗಿತ್ತು. ಈಗ ಒಂದ್ ಕಡೆ ಮಹಿಳೆಯರು, ಮತ್ತೊಂದ್ ಕಡೆ ರೈತರು ಈ ಚುನಾವಣೆಯಲ್ಲಿ ಮೋದಿ ವಿರುದ್ಧ ನಿಲ್ಲೋದು ಸ್ಪಷ್ಟವಾಗಿದೆ. ಜಂತರ್ ಮಂತರ್ನಲ್ಲಿ ಮಹಿಳಾ ಕುಸ್ತಿಪಟುಗಳ ಪ್ರತಿಭಟನೆಗೆ ಕಣ್ಣು ಮುಚ್ಚಿಕೊಂಡಿದ್ದಂತಹ ಮೋದಿ ಈಗ ಅದರ ನಿಜವಾದ ಫಲವನ್ನ ಉಣ್ಬೇಕಾಗಿ ಬಂದಿದೆ. ಇಂಥ ವಿರೋಧವನ್ನ ಎದುರಿಸುವಂತಹ ಕಾಲ ಮುಂದೆ ಬರಬಹುದು ಅನ್ನುವಂಥ ಕಲ್ಪನೆ ಕೂಡ ಬಹುಮತದ ಮದದಲ್ಲಿ ಮೆರಿತಾ ಇದ್ದಂತಹ ಮೋದಿಗೆ ಬಹುಶಃ ಇದ್ದಿರ್ಲಿಕ್ಕಿಲ್ಲ. ಇನ್ನು ರೈತರಿಗೆ ಮೋದಿ ಸರ್ಕಾರ ಮಾಡಿ ಹೊರಟಿದಂಥ ದ್ರೋಹ ಎಂಥದ್ದು? ರೈತರ ಕಲ್ಯಾಣದ ಹೆಸರಿನಲ್ಲಿ ಕಾರ್ಪೊರೇಟ್ ಮಿತ್ರರನ್ನ ಸಾಕೋದಿಕ್ಕೆ ಕಾಯ್ದೆ ತರಲು ಮುಂದಾಗಿದ್ದವರು, ರೈತರನ್ನ ಅವರ ಹೋರಾಟದ ಕಾರಣಕ್ಕಾಗಿ ಅವಮಾನಿಸಿದವರು ಈಗ ಅದೇ ರೈತರ ಸಿಟ್ಟನ್ನ, ವಿರೋಧವನ್ನ ರಾಜಕೀಯ ಕಣದಲ್ಲಿ ಎದುರಿಸಲೇಬೇಕಾಗಿದೆ. ಈ ವಿರೋಧದ ಸಣ್ಣ ಸ್ಯಾಂಪಲ್ ಈಗಾಗಲೇ ಲೋಕಸಭೆ ಚುನಾವಣೆಯಲ್ಲಿ ಕಂಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಮತ ಪ್ರಮಾಣವನ್ನು ಗಮನಿಸಿದ್ರೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ರೈತರು ಮತ್ತು ಮಹಿಳೆಯರ ಮತಗಳಲ್ಲಿನ ಬಿಜೆಪಿ ಪಾಲು ಹೆಚ್ಚಾಗಿ ಕಾಂಗ್ರೆಸ್ಗೆ ಹೋಗಿರೋದು ಕೂಡ ಸ್ಪಷ್ಟವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ನಂತರ ನಡೆದಂತ ಹರಿಯಾಣ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಸೋಲಿನ ಸುಳಿವು ಸಿಕ್ಕಿತ್ತು. ಆಗ ಆದ್ರೆ ಯಾವ ನಾಯಕನೂ ಕೂಡ ಮತ ಕೇಳೋದಿಕ್ಕೆ ಜನರ ಬಳಿ ಹೋಗ್ಲಿಲ್ಲ. ಇನ್ನೊಂದು ಪಕ್ಷದ ನಾಯಕರುಗಳನ್ನ ಸೆಳೆದು ಅವರನ್ನ ಕಣಕ್ಕಿಳಿಸಲಾಯ್ತು. ಜನ ತಮ್ಮನ್ನ ನೋಡೋದಿಕ್ ಬಯಸೋದಿಲ್ಲ ಮತ್ತು ತಾವು ಗೆಲ್ಲೋದು ಸಾಧ್ಯ ಇಲ್ಲ ಅನ್ನೋದು ಬಿಜೆಪಿ ಮಂದಿಗೆ ತಿಳಿದು ಬಿಟ್ಟಿತ್ತು. ಈ ಸಲನೂ ಅಂಥದ್ದೇ ಸ್ಥಿತಿಯನ್ನ ಬಿಜೆಪಿ ಎದುರಿಸ್ತಾ ಇದೆ. ಖಟ್ಟರ್ ಸರ್ಕಾರ ಮತ್ತು ಜನಸಾಮಾನ್ಯರ ನಡುವೆ ಗೋಡೆಯಂತೆ ಇದ್ದುದು ಅಧಿಕಾರಶಾಹಿ.
ಅಧಿಕಾರಶಾಹಿಯನ್ನೇ ಖಟ್ಟರ್ ಸರ್ಕಾರ ನೆಚ್ಕೊಂಡು ಕೂತಿತ್ತು. ಯಾವಾಗ ಖಟ್ಟರ್ ಅವರನ್ನ ಹೊರಗಟ್ಟೋದಕ್ಕೆ ಆರ್ ಎಸ್ ಎಸ್ ಹುಕುಂ ಮಾಡ್ತೋ ಆಗ ದಿಲ್ಲಿಯಲ್ಲಿ ಸಭೆ ನಡೆದು ಲೋಕಸಭೆ ಚುನಾವಣೆ ಮುಗಿಯೋವರೆಗೂ ಕೂಡ ಸುಮ್ಮನಿರುವ ನಿರ್ಧಾರಕ್ಕೆ ಬರಲಾಗಿತ್ತು. ಜನರೆದುರು ಹೋಗ್ಬೇಕಾಗಿರುವಂತಹ ಬಿಜೆಪಿ ನಾಯಕರು ತಲೆ ತಗ್ಸಿ ನಿಲ್ಬೇಕಾದಂತಹ ಸ್ಥಿತಿ ಇದೆ. ಜನರ ಬಳಿ ಕ್ಷಮೆ ಕೇಳಬೇಕಾದಂತಹ ಸ್ಥಿತಿ ಇದೆ. ಹರಿಯಾಣದ ಸನ್ನಿವೇಶ ಮಹಿಳೆಯರು ಮತ್ತು ರೈತರೊಂದಿಗೆ ಸಂಬಂಧಿಸಿರೋದು ಮಾತ್ರ ಅಲ್ಲದೆ ನಿರುದ್ಯೋಗ ಕೂಡ ಅಲ್ಲಿ ನಿಜವಾದಂತಹ ವಿಷಯವಾಗಿ ಚುನಾವಣೆಯಲ್ಲಿ ಬಿಜೆಪಿಗೆ ಎದುರಾಗಲಿದೆ. ಪ್ರಧಾನಿ ಮೋದಿ ಚಹರೆ ಅಂತೂ ಬಿಜೆಪಿಗೆ ಮತಗಳನ್ನು ತರುವಂತಹ ಸ್ಥಿತಿಯಲ್ಲಿ ಈಗ ಉಳಿದಿಲ್ಲ. ಐದು ರ್ಯಾಲಿಗಳನ್ನಾದ್ರೂ ಮೋದಿ ಮಾಡಲಿದ್ದಾರೆ ಅಂತ ಹೇಳಲಾಗಿದೆ. ಆದ್ರೆ ಬಿಜೆಪಿಗೆ ದೊಡ್ಡ ಸವಾಲಿರೋದು ಕುರುಕ್ಷೇತ್ರದಲ್ಲಿ. ಅಲ್ಲಿ ಇದೇ ಹದಿನಾಲ್ಕರಂದು ಮೋದಿ ರ್ಯಾಲಿ ನಡೆಯಲಿದೆ. ಮಹಿಳಾ ಕುಸ್ತಿಪಟುಗಳಿಗೆ ಆದಂತಹ ಅನ್ಯಾಯದ ವಿಚಾರದಲ್ಲಿ ಅವರದೇ ಪಕ್ಷದ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ಮೋದಿ ಮಾತಾಡಲಿಲ್ಲ. ರೈತರನ್ನ ಮತ್ತೆ ಮತ್ತೆ ಅವಮಾನಿಸುವ ಅವರದೇ ಪಕ್ಷದ ಕಂಗನಾ ರಾಣಾವತ್ ವಿರುದ್ಧ ಕೂಡ ಮೋದಿ ಮಾತಾಡಲಿಲ್ಲ. ಒಂದು ಕಡೆ ಮಹಿಳೆಯರು, ರೈತರು ಮತ್ತು ಇನ್ನೊಂದು ಕಡೆ ಜಾಟ್ ಸಮುದಾಯದ ಮತ ಬ್ಯಾಂಕ್. ಈ ಸ್ಥಿತಿ ಹೇಗಿದೆ ಅಂತ ಅಂದ್ರೆ ಬಿಜೆಪಿಗೆ ತೊಂಬತ್ತರಲ್ಲಿ ಹತ್ತು ಸೀಟ್ಗಳಾದ್ರೂ ತನಗೆ ಬರೋದ್ರ ಬಗ್ಗೆ ವಿಶ್ವಾಸ ಇದ್ದಾಗಿಲ್ಲ. ಮೂರು ಕೃಷಿ ಕಾಯ್ದೆಗಳನ್ನ ತರೋದಿಕ್ ಮುಂದಾಗಿ ರೈತರನ್ನ ಕಾರ್ಪೊರೇಟ್ಗಳ ಕೈಗೊಂಬೆ ಆಗಿಸೋದಕ್ಕೆ ತಯಾರಾಗಿದ್ದಂತಹ ಮೋದಿ ಅದಕ್ಕಾಗಿ ಹರಿಯಾಣದಲ್ಲಿ ಕ್ಷಮೆ ಕೇಳ್ತಾರ? ಮತದಾರರ ಮುಂದೆ ತಲೆ ಬಾಗದೆ ಹೋದ್ರೆ, ಅವ್ರ ಕ್ಷಮೆ ಯಾಚಿಸದೆ ಹೋದ್ರೆ ಬಿಜೆಪಿ ಪಾಲಿಗೆ ಪರಿಸ್ಥಿತಿ ಬಹಳ ಕಷ್ಟದಾಗ್ಲಿದೆ. ಹರಿಯಾಣದಲ್ಲಿ ನಯಾಬ್ ಸಿಂಗ್ ಸೈನಿ ಚಹರೆ ಕೂಡ ಮುಖ್ಯಮಂತ್ರಿಯದಾಗಿ ಕಾಣಿಸ್ತಾ ಇಲ್ಲ. ಮತ್ತೊಮ್ಮೆ ಮೋದಿಯನ್ನೇ ಮುಂದಿಟ್ಕೊಂಡು ಅಲ್ಲಿ ಬಿಜೆಪಿ ಹೋಗ್ತಾ ಇದೆ. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲಾ ಸೀಟ್ಗಳನ್ನ ಬಿಜೆಪಿನೇ ಗೆದ್ದುಕೊಂಡಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪರಿಸ್ಥಿತಿ ಪೂರ್ತಿ ಬದಲಾಗಿ ಹೋಗಿತ್ತು. ಈಗ ಹರಿಯಾಣ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಎಷ್ಟು ಕೆಟ್ಟ ಸೋಲನ್ನ ಕಾಣಲಿದೆ ಅನ್ನೋದು ಮೋದಿ ಎದುರು ಗೋಡೆಯ ಮೇಲೆ ಬರೆದಿಟ್ಟಷ್ಟೇ ಸ್ಪಷ್ಟವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಾಟ್ ಮತಗಳು ಬಿಜೆಪಿಗೆ ಶೇಕಡ ಐವತ್ತರಷ್ಟು ಸಿಕ್ಕಿದ್ವು. ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕುಸಿದು ಶೇಕಡ ಇಪ್ಪತ್ತೇಳಕ್ಕೆ ಬಂದಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಬಿಸಿ ಮತಗಳು ಶೇಕಡ ಎಪ್ಪತ್ಮೂರರಷ್ಟು ಬಿಜೆಪಿಗೆ ಹೋಗಿದ್ವು. ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಕಡ ನಲವತ್ನಾಲ್ಕಕ್ಕೆ ಕುಸಿತು. ದಲಿತ ಮತಗಳು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಶೇಕಡ ಐವತ್ತೆಂಟರಷ್ಟು ಬಿಜೆಪಿಗೆ ಹೋಗಿದ್ವು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದು ಶೇಕಡ ಇಪ್ಪತ್ನಾಲ್ಕಕ್ಕೆ ಕುಸಿದಿತ್ತು. ಮೇಲ್ಜಾತಿಯ ಮತಗಳು ಶೇಕಡ ಎಪ್ಪತ್ನಾಲ್ಕರಷ್ಟು ಬಿಜೆಪಿಗೆ ಹೋಗಿದ್ವು. ಅದು ಕುಸಿದು ಶೇಕಡ ಅರವತ್ತಾರಕ್ಕೆ ಬಂದ್ ನಿಂತಿತ್ತು. ಹರಿಯಾಣದಲ್ಲಿ ಬೇರೆ ಬೇರೆ ರಾಜಕೀಯ ಪಕ್ಷಗಳ ಮಹತ್ವ ಇರುವಾಗ ಬಿಜೆಪಿಗೆ ತನ್ನ ಪಾಲಿನ ಮತಗಳನ್ನ ಉಳಿಸ್ಕೊಳ್ಳೋದು ದೊಡ್ಡ ಸವಾಲಾಗಿದೆ. ವಿನೇಶ್ ಫೋಗಟ್ ಒಂದು ಕ್ಷೇತ್ರದಲ್ಲಿ ಬಿಜೆಪಿಗೆ ಎದುರಾಳಿ ಆಗಿರಬಹುದು, ಆದ್ರೆ ಅವ್ರ ಮೇಲೆ ಇಡೀ ಜಗತ್ತಿನ, ದೇಶದ, ಇಡೀ ಹರಿಯಾಣದ ಜನರ ಕಣ್ಣು ನೆಟ್ಟಿದೆ. ಚುನಾವಣೆಯಲ್ಲಿನ ಅವರ ಈ ಲಡಾಯಿ ಒಂದು ಸಂಕೇತದ ರೂಪದಿಂದಲೂ ಬಹಳ ಮುಖ್ಯವಾಗಲಿದೆ. ಅದೇ ರೀತಿಯಲ್ಲಿ ರೈತರ ವಿರುದ್ಧದ ಬಿಜೆಪಿ ಸರ್ಕಾರದ ನಡವಳಿಕೆ ವಿರುದ್ಧವಾಗಿ ರೂಪುಗೊಳ್ಳಲಿರುವಂತಹ ಮತದಾರರ ನಿರ್ಧಾರ ಹೇಗಿರಬಹುದು ಅನ್ನೋದು ಬಿಜೆಪಿ ಪಾಲಿನ ಭಯ ಆಗಿದೆ ಈಗ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.